ಕನಕದಾಸರ ಅರಮನೆ ಪಕ್ಕನೇ ಇರೋದು ಅದು.
ಹೌದಾ?
ಅದು ಸ ಏನು ಮೂಲ ಅರಮನೆ ಸ್ಥಳ ಐತಲ್ರಿ, ಅದ್ರ ಪಕ್ಕದ್ದೇ ಅದು.
ಹ್ಮ್.
ಹಾಂ, ಒಂದು ಸಂಧಿಯ ಎರಡು ಪದ್ಯಗಳು ಅವರ ಸಂವಾದಕ್ಕೆ ಸೀಮಿತ ಆಗಿದೆ.
ಓಕೆ, ಬನ್ನಿ ಸರ್.
ಕೃತಿ ಪೇಳ್ದವ ಕನಕದಾಸೋತ್ತಮ ಕೇಳ್ದವಳ ಸತಿ ಸುಜ್ಞಾನ ವಧುಟಿ.
ಈಗ ಅಂದಾಜು ಈ ಅರಮನೆ ಎಷ್ಟು ಎಕರೆ ಇದೆ ಸರ್?
ಮೇಡಮ್, ಒಂದು ಹತ್ತು ಎಕರೆ ಇರ್ಬೋದು ರೀ ಅಂದಾಜು.
ಹ್ಮ್.
ಹಾಂ, ಅಷ್ಟು ಅಂದರೆ ಅಷ್ಟು ಎಲ್ಲ ಕಂಪೌಂಡ್ ಎಲ್ಲ ಹಿಡಿದು ಏನು ಮಾಡಿದ್ರಿ.
ಹತ್ತು ಎಕರೆ ಅರಮನೆ. ಹ್ಮ್ ಹ್ಮ್.
ಹಾಂ, ಈ ರೀತಿ ಅದು ಸುಮಾರು ದೂರದವರೆಗೆ ಎಲ್ಲ ಕಾಣಿಸುತ್ತಲ್ರಿ.
ಹ್ಮ್ ಹ್ಮ್.
ಹಾಂ, ಬನ್ನಿರಿ ನೋಡೋಣ. ಹ್ಞೂ, ಆಪ ಮಾಡಿಬಿಟ್ಟು.
ಕನಕದಾಸರ ಅರಮನೆಯಲ್ಲಿ ಒಂದು ಭಾಗದಲ್ಲಿ ತ್ರೀ ಡಿ ಅನಿಮೇಷನ್ ಚಿತ್ರನ ಕನಕದಾಸರ ಜೀವನ ಚರಿತ್ರೆ ಹುಟ್ಟಿನಿಂದ ಹಿಡಿದು ಅವರ ಅಂತ್ಯವಾಗೋವರೆಗೂ ಕೂಡ ಒಂದು ಹತ್ತು ನಿಮಿಷದಲ್ಲಿ ಒಂದು ಅನಿಮೇಷನ್ ಚಿತ್ರನ ಮಕ್ಳಿಗೆ ಇಷ್ಟ ಆಗುತ್ತೆ, ಯಾಕಂದರೆ ಖುಷಿಯಿಂದ ನೋಡ್ತಾರೆ, ಆ ರೀತಿಯಾಗಿ ಮಾಡಿದ್ದಾರೆ. ಏನೆಲ್ಲ ಇಂಡಿಕೇಟ್ ಮಾಡುತ್ತೆ ಸರ್ ಮೇಲೆ? ಇದು ರಾಣಿಯರ್ದು ಆ ಥರ ಏನಾದರೂ?
ಹಾಂ, ಅಂದರೆ ಇದು ದರ್ಬಾರ ಹಾಲ್ದ ಒಂದು ಸನ್ನಿವೇಶ ಇದ್ದದ್ರಿಂದ, ಆದರೆ ಇಲ್ಲಿ ಆ ಥರದ್ದು ಯಾವುದೇ ಸನ್ನಿವೇಶ ನಾವು ಕ್ರಿಯೇಟ್ ಮಾಡಲಿಲ್ಲ.
ಹ್ಮ್ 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 ಹ್ಮ್.
ಆದರೆ ದ ದರ್ಬಾರ್ ಹಾಲ್ದ ಅರಮನೆ ಒಂದು ಕಾನ್ಸೆಪ್ಟ್ ಹಿಂಗಿತ್ತು ಅನ್ನೋದು ಇವ್ರಿಗೆ.
ಹಾಂ, ಈವನ್ ಇವಾಗ ದರ್ಬಾರ್ ಹಾಲ್ಗೆ ರಾಣಿಯರು ಡೈರೆಕ್ಟಾಗಿ ಬರೋಕ್ಕಾಗ್ತಾ ಇರಲಿಲ್ಲ, ಅವಾಗ ಇಲ್ಲೆಲ್ಲ ಕುತ್ಕೊಂಡು ಎಲ್ಲ ನೋಡ್ಬೋದಿತ್ತು.
ಹಾಂ, ಇಲ್ಲಿ ಮೇಲ್ಗಡೆಯಿಂದ. ಹಾಂ ಹಾಂ, ಇಲ್ಲಿದೆಲ್ಲ.
ಇಲ್ಲಿ ನಿಂತ್ಕೊಂಡ್ರೆ ಕಂಪ್ಲೀಟು ದರ್ಬಾರ್ ಹಾಲಲ್ಲಿ ಯಾರಿದ್ದಾರೆ ಯಾರಿಲ್ಲ, ರಾಜರು ಏನು ಸಭೆ ಸಮಾರಂಭಗಳನ್ನ ಮಾಡ್ತಿದ್ದಾರೆ, ಯಾವ ರೀತಿ ತೀರ್ಮಾನಗಳಾಗ್ತಾ ಇದೆ ಅಂತ ಇಲ್ಲೇ ನೋಡ್ಬೋದು.
ಹಾಂ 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 ಮಾಡ್ತಿದ್ದಾರೆ. ಆಯಿತು, ಅದು ಎಲ್ಲ ಇಲ್ಲಿಂದ ನೋಡ್ಬೋದು. ಹಾಂ,
ಒಂಥರ ಇದೆಲ್ಲ ಸ್ಟ್ರಕ್ಚರ್ ಎಲ್ಲ ನೋಡಿದ್ರೆ ಯಾವ ಥರ ಕಟ್ಟಿದ್ರು ಪ್ಲಾನ್ ಎಲ್ಲ, ಅಂದರೆ ಎಲ್ಲ ಪದ್ಧತಿಗಳಿಗೂ ಅನುಕೂಲ ಆಗಿರ್ಬೇಕಿತ್ತು, ಜನಸಾಮಾನ್ಯರಿಗೂ ಅನುಕೂಲ ಆಗಿರ್ಬೇಕಿತ್ತು, ಅರಮನೆ ಥರನೂ ಫೀಲ್ ಕೊಡಬೇಕಿತ್ತು.
ಹ್ಞೂ ಹ್ಞೂ ಹೌದು ಹೌದು ಹೌದು. ಹಾಂ ಹಾಂ, ಅನ್ಕೊ ಹ್ಞೂ ರೀ, ಫೀಲ್ ಕೊಡ್ಬೇಕು. ಹೌದು.
ಆ ರೀತಿಯಾಗಿ ಆ ಅರಮನೆಯಲ್ಲಿ ರಾಣಿಯರು ಇರ್ತಕ್ಕಂಥದ್ದು ಒಂದು ಸ್ಥಳ ಕೂಡ ಇದು, ಮೇಲೇನೆ ಮೇಲ್ಭಾಗದಲ್ಲೇ ಇರ್ತಾ ಇದ್ದಿದ್ದು.
ಹಾಂ, ಹೌದು ಹೌದು ಹೌದು. ಹಾಂ ಹಾಂ ಹಾಂ. ಅದಕ್ಕೆ ಹಿಂಗೆ ಇದೆ.
ಓಕೆ, ಈ ಕಡೆ ಹೊರಗಡೆ
ಈ ಹೊರಗಡೆ ಎಲ್ಲ ಇಲ್ಲಿ ಬಂದ ಪ್ರ ಪ್ರವಾಸಿಗರೆಲ್ಲ ಈ ಸೃಷ್ಟಿ ಸೌಂದರ್ಯ ನೋಡ್ತಾರೆ ಇಲ್ಲೆಲ್ಲ.
ಓ ಒಂದ್ ಸ್ವಲ್ಪ ಬಾಡದ್ದು ಫಾರೆಸ್ಟ್ ಎಲ್ಲ ಕಾಣ್ ಹ್ಮ್ ಫಾರೆಸ್ಟ್ ಇದೆ ಬಾಡದಲ್ಲಿ.
ಕಂಪ್ಲೀಟ್ ಇದೆಲ್ಲ. ಹ್ಞೂ, ಕನಕದಾಸರ ಅರಮನೆ ಪಕ್ಕನೇ ಇರೋದು ಅದು.
ಹೌದಾ?
ಅದು ಸ ಏನು ಮೂಲ ಅರಮನೆ ಸ್ಥಳ ಐತಲ್ರಿ, ಅದ್ರ ಪಕ್ಕದ್ದೇ ಅದು.
ಹ್ಮ್.
ಹಾಂ, ಅದ್ರ ಪಕ್ಕದ್ದೇನೆ.
ಓಕೆ, ಬನ್ನಿ ಸರ್.
ಈ ಕಡೆ ಆಮೇಲೆ ಇಲ್ಲಿ ಒಂದು ಕೆರೆ ಇದೆ.
ಹ್ಮ್
ಹಿಂಗೆಲ್ಲ ಅದೇ ಇದ್ರದಿಂದನೇ ಅವರು ಆ ಆನೆ ಹೊಂಡಕ್ಕೆ ಅದಕ್ಕೆಲ್ಲ ನೀರು ಬರಲಿಕ್ಕೆ ವ್ಯವಸ್ಥೆ ಮಾಡಿದ್ರು ಅಂತ ಕಾಣಿಸುತ್ತೆ.
ಹ್ಮ್. ಓಕೆ, ಅಂದ್ರೆ ನೀರಾವರಿ ವ್ಯವಸ್ಥೆನೂ ಕೂಡ ಸುವ್ಯವಸ್ಥಿತವಾಗಿ ಮಾಡ್ಕೊಂಡಿದ್ರು
ಹಾಂ ಹಾಂ, ಮಾಡಿದ್ರು ಮೇಡಮ್, ಮಾಡಿದ್ರು.
ಸರ್. ಇದು ಕನಕದಾಸರ ಜೀವನ ಚರಿತ್ರೆ ತಗೊಂಡಾಗ ರಾಣಿಯರು ಪ್ರಮುಖವಾಗಿ ಬರೋದು ಹೆಸರು ಬರೀ ಇಬ್ರೇನಾ?
ಹಾಂ ಹಾಂ
ಅಂದ್ರೆ ಕನಕದಾಸ ಅವರ ತಾಯಿ ಹೆಸರು, ಮತ್ತೆ ಅವರ ಹೆಂಡ್ತಿ
ಹಾಂ, ಹಾಂ ಹಾಂ ಈಗ ಅಲ್ಲಿ ರಾಣಿಯರ ಹತ್ರದಿಂದ ಅಲ್ಲಿ ಬರ್ದನೇ ಇಲ್ರಿ ಅವರು. ಅಷ್ಟು ಬದುಕಿಗೆ ಬಂದಾಗ ಅಲ್ಲಿ ಅಷ್ಟೇ ಮುಗೀತು, ಅಷ್ಟೇ.
ಅಷ್ಟೇ. ದಾಖಲೆಗಳಲ್ಲಿ
ದಾಖಲೆಗಳಲ್ಲೂ ಅದಷ್ಟೇ. ಅಂದರೆ ಈ ಕಾವ್ಯದಲ್ಲಿ ಕನಕದಾಸರು ಹೇಳ್ತಾರೆ, ಈ ಕನಕದಾಸರ ಜೀವನ ಚರಿತ್ರೆ ಬಂದಾಗ ಬಚ್ಚಮ್ಮ ಬರ್ತಾಳೆ.
ಹ್ಮ್
ಮುಂದೆ ಮೋಹನ್ ತರಂಗಿಣಿ ಕಾವ್ಯ ಬಂದಾಗ ಕನಕದಾಸರು ಒಂದು ಪದ್ಯ ಬರೀತಾರೆ. ಅಂದರೆ ಅದು ಕಾವ್ಯ ಪ್ರಾರಂಭ ಆಗೋದೇ ವಿಶೇಷ. ಅಂದರೆ ಕನಕದಾಸರು ಕಾವ್ಯವನ್ನು ಬೇರೆ, ಅಂದರೆ ತನ್ನ ಎದುರಿಗೊಬ್ಬಳು ಎಲ್ಲರೂ ಭಾಳಷ್ಟು ಜನ ಹೇಳ್ತಾರೆ ಅವರ ಪ್ರೇಯಸಿ ಅಂತ ಹೇಳ್ತಾರೆ ಹೇಳ್ತಾರೆ ಆದರೆ ಅವ್ರ ಹೆಂಡತಿ ಅಂತ ಕೆಲವಷ್ಟು ಜನ ಹೇಳ್ತಾರೆ. ಅವರಿಗೆ ಆ ಎರಡು ಪದ್ಯಗಳು, ಒಂದು ಸಂಧಿಯ ಎರಡು ಪದ್ಯಗಳು ಅವರ ಸಂವಾದಕ್ಕೆ ಸೀಮಿತ ಆಗಿದೆ.
ಹಾ ಹಾ
ಹಾಂ, ಅದರಲ್ಲಿ ಒಂದು ಪದ್ಯಕ್ಕೆ ಹೇಳ್ತಾರೆ, ಕೃತಿ ಪೇಳ್ದವ ಕನಕದಾಸೋತ್ತಮ ಕೇಳ್ದವಳ ಸತಿ ಸುಜ್ಞಾನ ವಧುಟಿ.
ಏನ್ ಸರ್ ಅದು ಸಾರಾಂಶ?
ಅಂದರೆ ಕೃತಿ ಹೇಳಿದವರು ಕನಕದಾಸ, ಆಮೇಲೆ ಈ ಈ ಕೃತಿಯನ್ನು ಕೇಳಿದವಳು ಸತಿ, ಅಂದರೆ ಹೆಂಡತಿ ಸುಜ್ಞಾನ ವಧುಟಿ ಅಂತೇಳಿ.
ಹ್ಮ್
ಹಾಂ ಹಾಂ ಅಂದರೆ ಆದರೆ ಅವರು ಕೆಲವೊಂದು ಸಂದರ್ಭ ನಮ್ಗೆ ಅನ್ಸುತ್ತೆ, ಕೆಲವಷ್ಟು ಜನ ವಿದ್ವಾಂಸರು ಈ ರೀತಿ ಅರ್ಥೈಸ್ತಾರೆ, ಇಲ್ಲ ಅದು ಅವರ ಕಾವ್ಯ ಕಲ್ಪನೆಯ ಹೆಂಡತಿ ಅವಳು.
ಓಕೆ ಹಾ ಹಾ
ಆಮೇಲೆ ಈ ಕೆಲವಷ್ಟು ಜನ ಹೇಳ್ತಾರೆ ಇಲ್ಲ ಅವಳು ರಹಿತ ಪ್ರಪಂಚಿಯಾಗಿದ್ದಳು ಅಂತ ಹೇಳ್ತಾರೆ. ಅದು ಒಂದಿಷ್ಟು ಬಿಡಿಸಲಾಗದ ಗಂಟು ಮೇಡಮ್ ಅದು.
ಓಕೆ, ಅದು ಹಾಗೇನೆ ಇರಲಿ ಬನ್ನಿ.
ಹಾಂ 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 ಅದೇ
ಓ, ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಇದು ಯಾವ ಭಾಗ ಸರ್?
ಈ ಇದು ನಾವು ಆಗಲೇ ಎಂಟ್ರೆನ್ಸ್ ಏನು.
ಓ, ಎಂಟ್ರೆನ್ಸ್ ಕಾಣಿಸುತ್ತೆ.
ಹೌದು, ಹಾಂ, ಆ ಕಡೆ ಎಲ್ಲ ಹೈವೇವರೆಗೂ ಕೂಡ ಕಾಣಿಸುತ್ತೆ ಈ ಕಡೆ.
ಓ, ಇಲ್ಲಿ ಎಂಟ್ರೆನ್ಸ್ಗೆ ಹೋದ್ರೆ ಈಗ ಅಂದಾಜು ಈ ಅರಮನೆ ಎಷ್ಟು ಎಕರೆ ಇದೆ ಸರ್?
ಹಾಂ ಹೌದು. ಹಾಂ ಮೇಡಮ್, ಒಂದು ಹತ್ತು ಎಕರೆ ಇರ್ಬೋದು ರೀ ಅಂದಾಜು.
ಹ್ಮ್
ಹಾಂ, ಅಷ್ಟು ಅಂದರೆ ಅಷ್ಟು ಎಲ್ಲ ಕಂಪೌಂಡ್ ಎಲ್ಲ ಹಿಡಿದು ಏನು ಮಾಡಿದ್ರಿ.
ಹತ್ತು ಎಕರೆ ಅರಮನೆ. ಹ್ಮ್ ಹ್ಮ್
ಹಾಂ, ಈ ರೀತಿ ಅದು ಸುಮಾರು ದೂರದವರೆಗೆ ಎಲ್ಲ ಕಾಣಿಸುತ್ತಲ್ರಿ.
ಹ್ಮ್ ಹ್ಮ್
ಹಾಂ, ಇದು ಇಲ್ಲೆಲ್ಲ ಈ ಪ್ರವಾಸಿಗರು ಬಂದವರೆಲ್ಲ ಭಾಳ ಆನಂದ ವ್ಯಕ್ತಪಡಿಸ್ತಾರಲ್ಲ. ನೋಡ್ರಿ ಇಲ್ಲಿ ವಾತಾವರಣ ಹೇಗೆ ಬರ್ತದೆ, ಗಾಳಿ ಹೇಗಿದೆ.
ಹೌದು,
ಹಾಂ, ಅಷ್ಟು.
ಇಡೀ ಬಾಡನೆ ಕಾಣಿಸುತ್ತೆ ಅನ್ಸುತ್ತೆ.
ಹೌದು ಹೌದು ಹೌದು, ಮುಂದೆ ಹೌದು.
ಬಾಡ ಬಿಟ್ಟು ಮುಂದೆನೂ ಕಾಣಿಸುತ್ತೆ. ಅಂದ್ರೆ ಆವಾಗಿನ ಕಾಲದಲ್ಲಿ ಸೈನಿಕರು ಇಲ್ಲಿ ನಿಲ್ತಾ ಇದ್ರಲ್ಲ ಒಂದು ಅರಮನೆ ಕಾಯ್ಲಿಕ್ಕೆ.
ಹಾಂ ಹಾಂ, ಆ ಥರದ, ಹಾಂ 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 ಆ ಥರದ್ದು ಒಂದು ಕಲ್ಪನೆ ಇದೆ ಇಲ್ಲಿ. ಹಾಂ ಹಾಂ ಹೌದು.
ಹೌದು, ಅಲ್ಲೂ ನಿಂತ್ಕೊಳ್ತಾ ಇದ್ರು ಬುರ್ಜುಗಳಿತ್ತಲ್ಲ, ಮತ್ತೆ ಅದ್ರ ಪಕ್ಕ ಇಲ್ಲೂ ನಿಂತ್ಕೊಳ್ತಾ ಇದ್ರು.
ಹಾಂ, ಬುರ್ಜ್ಗೆ ಹೋಗಿ ಹಾಂ ನಿಲ್ಕೊ
ಯಾಕೆಂದ್ರೆ ರಾಜ ರಾಣಿಯರಿಗೆ ರಕ್ಷಣೆ ಬೇಕಲ್ಲ.
ರಕ್ಷಣೆ ಬೇಕಿತ್ತು.
ಮತ್ತೆ ಇಲ್ಲೂ ನೋಡ್ಬೋದು, ಅಲ್ಲಿ ಸ ಬುರ್ಜ್ ಒಳಗಡೆ ಒಂದು ಮಾದರಿ ಮಾಡಿದಾರಲ್ಲ, ಅಲ್ಲಿ ಸೈನಿಕರು ವಿಶ್ರಾಂತಿ ಪಡ್ಕೊಳ್ತಾ ಇದ್ರು.
ಹಾಂ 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 ಹೌದು ಹೌದು ಹೌದು.
ಅದೇ ಕಾನ್ಸೆಪ್ಟ್ ಅಲ್ಲಿ ಒಂದು ಸ್ಟೋರ್ ರೂಮ್ ತರ ಮಾಡಿದ್ದಾರೆ.
ಹಾಂ ಹಾಂ ಹೌದು ಹೌದು.
ವಾವ್.
ಅಂದರೆ ಮೇಡಮ್ ಈಗ ಏನು ಈ ಕಾವಲುಗಾರರು ಅಥವಾ ವಾಚ್ಮನ್ ಅಂತಕ್ಕಂಥ ಒಂದಿದೆ, ಆ ಕಾನ್ಸೆಪ್ಟ್ ಆಗಲೂ ಕೂಡ ಇತ್ತು. ಆದರೆ ಆ ಥರ ಒಂದು ಶಬ್ದ ರೂಪಗಳು ಬದಲಾವಣೆ ಆಗಿದಾವೆ.
ಹ್ಮ್
ಅದೇ ಅದೇನೇ ಈಗ ಅಲ್ಲೆಲ್ಲ ನೋಡ್ರಿ, ಆ ಮಹಾದ್ವಾರ ಹತ್ರ ನೋಡ್ರಿ, ಆ ರೂಮ್ಗಳು ನೋಡಿದಾಗೆಲ್ಲ ಈಗಿನ ವಾಚ್ಮನ್ಗಳು ಮತ್ತು ಅವ್ರಿಗೆ ಏನು ವ್ಯತ್ಯಾಸ ಕಾಣಿಸುತ್ತೆ ಅಲ್ಲಿ?
ಹ್ಮ್
ಆ ರೂಮ್ಗಳೆಲ್ಲ ಅದೇ ಕಾಣಿಸಲ್ಲ, ಹಾಂ, ಅದೇ ಸೇಮ್ ಸೇಮ್ ಕಾನ್ಸೆಪ್ಟೇ.
ಸೇಮ್. ಹೌದು. ಅವಾಗ ಗನ್ನು ಕತ್ತಿ ಆ ತರ ಇಟ್ಕೊಂಡು ಇಟ್ಕೊಳ್ಳೋರು, ಇವಾಗ ಒಂದು ಸಿಂಪಲ್ ಆಗಿ ಒಂದು ಕೋಲ್ ಇಟ್ಕೊಳ್ತಾರೆ.
ಹಾಂ ಹಾಂ ಕೋಲ್ ಹಿಡ್ಕೋತಾರೆ, ಫ್ಯಾಕ್ಟ್ರಿ ಅದ ಅಲ್ಲಿ ಆದರೆ ಗನ್ ಹಿಡ್ಕೊಂಡಿರ್ತಾರೆ ಅಷ್ಟೇ.
ಹೌದು ಹೌದು.
ಹಾಂ, ಅದೇ ವಾತಾವರಣ. ಹಾಂ
ಅವಾಗಿನ ವಾಚ್ಮನ್ ಅಂದ್ರೆ ಸೈನಿಕರು ತುಂಬಾ ಶಕ್ತಿಶಾಲಿಗಳಾಗಿದ್ರು, ಅವ್ರಿಗೆಲ್ಲ ತರಬೇತಿ ಎಲ್ಲ ಸಿಗ್ತಾ ಇತ್ತು.
ಶಾ ಹೌದು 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 ಹಾಂ, ತರಬೇತಿ ಇರ್ತೇವೆ ನಿಜ ಮೇಡಮ್, ನಿಜ ತರಬೇತಿ ಇರ್ತದೆ.
ಓಕೆ, ಬನ್ನಿ ಸರ್ ನೋಡೋಣ ಉಳಿದಿದ್ದ ಭಾಗ.
ಹಾಂ ಹಾಂ, ಬನ್ನಿರಿ ಅಲ್ಲಿ ತ್ರೀ ಡಿ ಫಿಲ್ಮ್ ನೋಡೋಕೆ ಹೋಗೋಣ್ರಿ.
ಓ
ಆ ಕನಕದಾಸರ ಬಗ್ಗೆ ಒಂದಿಷ್ಟು ಮಕ್ಕಳಿಗೆ ಅನುಕೂಲ ಆಗಲಿ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಒಂದು ತ್ರೀ ಡಿ ಫಿಲ್ಮ್ ಮಾಡಿದೆ, ಅದನ್ನು ನೋಡೋಣ ಬರ್ರಿ.
ಹ್ಮ್ ಬನ್ನಿ ಸರ್.
ಹಾಂ, ಬನ್ನಿರಿ ನೋಡೋಣ. ಹ್ಞೂ, ಆಪ ಮಾಡಿಬಿಟ್ಟು. ಹಾಂ,
ಈ ಪ್ರಾಂತ್ಯದ ದಂಡನಾಯಕ ಹಾಲುಮತದ ಹಂಡೆ ಕುರುಬ ಸಮುದಾಯಕ್ಕೆ ಸೇರಿದ ಸದೃಢ, ಸಮರ್ಥ, ಸದ್ಗುಣಿ.
ಕನಕದಾಸರ ಅರಮನೆಯಲ್ಲಿ ಒಂದು ಭಾಗದಲ್ಲಿ ತ್ರೀ ಡಿ ಅನಿಮೇಷನ್ ಚಿತ್ರನ ಕನಕದಾಸರ ಜೀವನ ಚರಿತ್ರೆ ಹುಟ್ಟಿನಿಂದ ಹಿಡಿದು ಅವರ ಅಂತ್ಯವಾಗೋವರೆಗೂ ಕೂಡ ಒಂದು ಹತ್ತು ನಿಮಿಷದಲ್ಲಿ ಒಂದು ಅನಿಮೇಷನ್ ಚಿತ್ರನ ಮಕ್ಳಿಗೆ ಇಷ್ಟ ಆಗುತ್ತೆ. ಯಾಕೆಂದರೆ ಖುಷಿಯಿಂದ ನೋಡ್ತಾರೆ, ಆ ರೀತಿಯಾಗಿ ಮಾಡಿದ್ದಾರೆ. ಒಂದು ಸರಿಸುಮಾರು ಒಂದು ಐವತ್ತು ಜನ ಮಕ್ಕಳು ಬಂದರೆ ಆರಾಮಾಗಿ ಕೂತ್ಕೊಂಡು ಅವರ ಟೀಚರ್ಸ್ ಜೊತೆ ಬಂದು ನೋಡ್ಕೊಂಡು ಹೋಗ್ಬೋದು. ಯಾಕೆಂದರೆ ಮಕ್ಕಳಿಗೆ ಒಂದು ಇತಿಹಾಸನ ಒಂದು ಪುಸ್ತಕ ರೂಪದಲ್ಲಿ ಹೇಳೋದಕ್ಕಿಂತ ಈ ಥರ ಅನಿಮೇಷನ್ ರೀತಿಯಾಗಿ ಸಿನಿಮಾ ರೀತಿಯಾಗಿ ಡಾಕ್ಯುಮೆಂಟ್ರಿ ರೀತಿಯಾಗಿ ವಿಡಿಯೋ ರೂಪದಲ್ಲಿ ಹೇಳಿದಾಗ ಬೇಗ ಮನದಟ್ಟಾಗುತ್ತೆ, ಬೇಗ ಅರ್ಥ ಮಾಡ್ಕೊಳ್ತಾರೆ, ಬೇಗ ಅವರ ಜೀವನ ಚರಿತ್ರೆ ಆಗಿರ್ಬೋದು ಯಾವುದೇ ಒಂದು ಸಂಗತಿಯನ್ನು ಬೇಗ ರಿಕಾಲಿಂಗ್ ಮಾಡ್ತಾರೆ. ಅದಕ್ಕೋಸ್ಕರ ನಮ್ಮ ಕರ್ನಾಟಕ ಸರ್ಕಾರ ಇಂಟ್ರೊಡ್ಯೂಸ್ ಮಾಡಿರೋದು ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ನಲಿಕಲಿ ಸಿಸ್ಟಮ್ ತುಂಬ ಅದ್ಭುತವಾಗಿದೆ. ಅದೇ ಮಾದರಿಯಲ್ಲಿ ಇವರು ಕೂಡ ಮಕ್ಕಳಿಗೆ ಅರ್ಥ ಆಗಲಿ ಅನ್ನೋ ಉದ್ದೇಶದಿಂದ ಕನಕದಾಸರ ಜೀವನ ಚರಿತ್ರೆಯನ್ನು ತ್ರೀ ಡಿ ಅನಿಮೇಷನಲ್ಲಿ ಮಾಡಿದರೆ ನೀವೇನಾದರೂ ಈ ಭಾಗಕ್ಕೆ ಬಂದಾಗ ಒಮ್ಮೆ ನೀವು ಕೂಡ ನೋಡ್ಬೋದು.
ಸರಿ.
ಬನ್ನಿ ಸರ್, ಇವಾಗ ಇಲ್ಲಿಂದ ಹೊರಗಡೆ ಹೋಗಿ ಉಳಿದ ಭಾಗವನ್ನು ನೋಡೋಣ.
ಹಾಂ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.